Hello guys, Kohli ಮೈದಾನದಲ್ಲಿ ರಾಮ ಸಿಯಾ ರಾಮ್ ಇದನ್ನು ನೋಡಿ ಅಭಿಮಾನಿಗಳು ಖುಷಿ. ಇನ್ನು India vs South Africa ನಡುವೆ ಸೆಕೆಂಡ್ ಟೆಸ್ಟ್ ಡೇ ಒನ್ ಪಂದ್ಯ ಮುಕ್ತಾಯವಾಗಿದೆ. ಸೆಂಚುರಿನಲ್ಲಿ ಈ ಒಂದು ಪಂದ್ಯ ನಡೀತದೆ. ಬಟ್ ಪಂದ್ಯದ ಮಧ್ಯೆ ಈಗ ದೊಡ್ಡ ಗಲಾಟೆ ನಡೆದಿದೆ. ಏನಪ್ಪ ಅಂತಂದರೆ ಈಗ ನೋಡ್ಬೋದು, ಸೌತ್ ಆಫ್ರಿಕಾ ತಂಡದ ಪರ keshav maharaja ಅವರು ಬ್ಯಾಟಿಂಗ್ ಮಾಡಲು ಬಂದಿದ್ದರು. ಹೀಗಾಗಿ ಮೈದಾನದಲ್ಲಿ ಕೊಹ್ಲಿ ಏನಪ್ಪ ಅಂದರೆ ರಾಮ್ ಸಿಯಾ ರಾಮ್ ಅಂತ ಈಗ ಘೋಷಣೆ ಮಾಡಿದ್ದಾರೆ, ನೋಡ್ಬೋದು. ಅದೇ ರೀತಿಯಾಗಿ ಅವರು ಬಂದ ತಕ್ಷಣ ಈಗ ಡಿಜೆ ಕೂಡ ಇಲ್ಲಿ ಹಾಕಿದರು. ಹೀಗಾಗಿ ಆ ಒಂದು ಡಿಜೆಗೆ ಈಗ ಕೊಹ್ಲಿ ನೋಡು ಯಾವ ರೀತಿಯಾಗಿ ನಮಸ್ಕಾರ ಮಾಡಿ ಇದೀಗ ಬಿಲ್ಲು ಬಾಣ ಕೂಡ ಇಲ್ಲಿ ತೋರಿಸಿದ್ರು. ಹೀಗಾಗಿ ಈ ಒಂದು ದೃಶ್ಯ ಈಗ ಎಲ್ಲೆಡೆ ಸಖತ್ತಾಗಿ ವೈರಲ್ ಆಗ್ತಿದೆ. ಬಟ್ ಇದನ್ನು ನೋಡಿ ಅಭಿಮಾನಿಗಳು ಕೂಡ ಇದೀಗ ಖುಷಿ ಪಡ್ತಿದ್ದಾರೆ ಅಂತ ಹೇಳ್ಬೋದು. ಹೀಗಾಗಿ India vs South Africa ನಡುವೆ ಸೆಕೆಂಡ್ ಟೆಸ್ಟ್ ಡೇ ಟು ಇಂದು ನಡೀತಿದೆ. ಬಟ್ ಇವತ್ತು ಯಾವ ರೀತಿಯಾಗಿ ನಮ್ಮ ಟೀಮ್ ಇಂಡಿಯಾ ಬಾಲಿಂಗ್ ಪರ್ಫಾರ್ಮೆನ್ಸ್ ಕೊಡುತ್ತೆ ಅಂತ ಕಾದು ನೋಡಬೇಕು. ಯಾಕಂದರೆ ಇವತ್ತಿನ ಪಂದ್ಯದಲ್ಲಿ ಈಗ ನಿರ್ಣಾಯಕ ಆಗುತ್ತೆ. ಬಟ್ ಸೌತ್ ಆಫ್ರಿಕಾ ತಂಡವನ್ನು ನಾವು ಅಲ್ಪ ಮೊತ್ತಕ್ಕೆ ಕಟ್ಟಿ ಹಾಕಿದರೆ ಈ ಒಂದು ಪಂದ್ಯ ನಾವು ಗೆಲ್ಬೋದು. ಬಟ್ ನಾವು ಕಿಂಗ್ ಕೊಹ್ಲಿ ಅಭಿಮಾನಿಗಳಾಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ. ಬಟ್ ಮೈದಾನದಲ್ಲಿ ಕಿಂಗ್ ಕೊಹ್ಲಿ ಈಗ ಜೈ ಶ್ರೀರಾಮ್ ಅಂತ ಕೂಡ ಇಲ್ಲಿ ಹೇಳಿದರು. ಬಟ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.